ಕ್ಲಾಸ್ ರೂಮ್ಗೆ ಬಂದು ಕಟ್ತಾ ಇದ್ವಿ. ಮೊದಲೆಲ್ಲ ಮಾಸ್ ಅಲ್ಲಿ ಕೂರಿಸ್ಬಿಟ್ಟು ಕಟ್ತಾ ಇದ್ವಿ. ಈಗ ಇಲ್ಲೇ ಬಂದು ನಿಮ್ಗೆ ರಾಖಿಯನ್ನ ಕಟ್ತಾರೆ. ಅದ್ರ ಮುಂದೆ ನಿಮ್ಮ ಹತ್ರ ಒಂದು ಶ್ರೇಷ್ಠ ಸಂಕಲ್ಪವನ್ನ ಮಾಡಿಸ್ತೀವಿ, ಗೊತ್ತಿದ್ಯಾ? ಏನ್ ಶ್ರೇಷ್ಠ ಸಂಕಲ್ಪ ಮಾಡಬೇಕು? ನಾವು ಬ್ರಹ್ಮಕುಮಾರಿ ಸಂಸ್ಥೆಯಿಂದ ಎಲ್ಲ ಕಡೆಯಲ್ಲಿ ವ್ಯಸನ ಮುಕ್ತ ಅಭಿಯಾನ ಮಾಡ್ತಾ ಇದ್ದೀವಿ. ವ್ಯಸನ ಮುಕ್ತ ಭಾರತ, ದುರಭ್ಯಾಸಗಳಿಂದ ಮುಕ್ತ ಭಾರತ, ದುಶ್ಚಟಗಳಿಂದ ಮುಕ್ತ ಭಾರತ ಮಾಡ್ತಾ ಇದ್ದೀವಿ. ಅರ್ಥ ಆಯ್ತಾ? ಅದರ ಬಗ್ಗೆ ಅವೇರ್ನೆಸ್ ತರತಕ್ಕಂತ ಒಂದು ಎಕ್ಸಿಬಿಷನ್ ಇದು. ಈ ಎಕ್ಸಿಬಿಷನ್ ಅಲ್ಲಿ ತುಂಬಾ ಚೆನ್ನಾಗಿರುವಂತ ವಿಷಯಗಳನ್ನ ಇಲ್ಲಿ ಮಾಡಿದ್ದಾರೆ. ಇವತ್ತು ನಮ್ಮ ದೇಶ ಭಾರತ ಎಷ್ಟು ಶ್ರೇಷ್ಠವಾಗಿರ್ತಕ್ಕಂಥ ದೇಶ ಇತ್ತು, ಪವಿತ್ರವಾದಂತ ದೇಶ ಇತ್ತು, ಪಾವನವಾಗಿರ್ತಕ್ಕಂಥ ದೇಶ ಇತ್ತು. ಇವತ್ತು ಅನೇಕ ದುರಭ್ಯಾಸಗಳು, ದುಶ್ಚಟಗಳು, ದುರ್ಗುಣಗಳಿಗೆ ಏನಾಗ್ಬಿಟ್ಟಿದೆ? ವಶೀಭೂತ ಆಗ್ಬಿಟ್ಟಿದೆ. ಹೌದಾ ಇಲ್ವೋ? ನಮ್ಮ ಜನ ಏನಾಗ್ಬಿಟ್ಟಿದ್ದಾರೆ? ಬೀಡಿ, ಸಿಗರೇಟು, ಪಾನ್ ಪರಾಗು, ಡ್ರಿಂಕ್ಸು, ಆಲ್ಕೋಹಾಲಿಕ್ ಐಟಮ್ಸ್ ಎಲ್ಲಾನು ಕೂಡ ಅಡಿಕ್ಟ್ ಆಗ್ಬಿಟ್ಟಿದೆ. ಅಂತ ಒಂದು ಅಡಿಕ್ಷನ್ ಇಂದ ಮುಕ್ತ ಮಾಡ್ಲಿಕ್ಕೋಸ್ಕರ, ಅಡಿಕ್ಷನ್ ಫ್ರೀ ಭಾರತವನ್ನ ಮಾಡ್ಲಿಕ್ಕೆ, ವ್ಯಸನ ಮುಕ್ತ ಭಾರತ ಮಾಡ್ಲಿಕ್ಕೆ ನಮ್ಮ ಅಭಿಯಾನಗಳು ಬಹಳಷ್ಟು ಕಡೆ ನಡೀತಾ ಇದೆ. ಅರ್ಥ ಆಯ್ತಾ? ಸೊ ಇವತ್ತು ನೋಡ್ತಾ ಇದ್ದೀರಿ, ಎಷ್ಟೋ ಕಡೆಗಳಲ್ಲಿ ಏನ್ ಮಾಡ್ತಾ ಇದ್ದಾರೆ, ಅನೇಕ ನಶಾ ಪದಾರ್ಥಗಳ ಸೇವನೆ ಮಾಡಿ ಆರೋಗ್ಯನ ಹಾಳು ಮಾಡ್ತಾರೆ. ಹೌದಾ ಇಲ್ವೋ? ಇವಾಗ ಇದಿದೆಯಲ್ಲ, ತಂಬಾಕು ಇರುತ್ತೆ. ತಂಬಾಕು ಎಲ್ಲಿ ಬೆಳೀತಾರೆ? ಭೂಮಿನಲ್ಲಿ ಬೆಳೆದಂತ ತಂಬಾಕನ್ನ ನೀವು ಯಾವುದೇ ಒಂದು ಪ್ರಾಣಿಗಳ ಹತ್ರ ತಗೊಂಡೋಗಿ ಅವು ತಿಂತಾವ? ಮೂಸಿ ನೋಡೋದಿಲ್ಲ ಅವು. ಆದ್ರೆ ಬುದ್ಧಿಜೀವಿ ಆಗಿರ್ತಕ್ಕಂಥ ನಾವೇನ್ ಮಾಡ್ತಾ ಇದ್ದೀವಿ? ವಶ ಆಗ್ಬಿಟ್ಟಿದೆ ಅಲ್ಲಿ. ಹೌದಾ ಇಲ್ವೋ? ಸಿಗರೇಟ್ ಆಗ್ಬೋದು, ಬೀಡಿ ಆಗ್ಬೋದು, ಪಾನ್ ಪರಾಗ್ ಆಗ್ಬೋದು, ಆಗ್ಬೋದು, ಜರ್ದ ಆಗ್ಬೋದು, ಡ್ರಿಂಕ್ಸ್ ಆಗ್ಬೋದು, ಆ ನಶಾ ವಸ್ತುಗಳು, ಆಲ್ಕೋಹಾಲಿಕ್ ಪದಾರ್ಥಗಳಿಗೆಲ್ಲ ವಶ ಆಗ್ಬಿಟ್ಟಿದೆ. ಬುದ್ಧಿವಂತರಾಗಿರುವಂತವರಿಗೆ ಬುದ್ಧಿ ಹೇಳುವಂತ ಪರಿಸ್ಥಿತಿ ಬಂದಿದೆ. ಪ್ರಾಣಿಗಳಿಗೆ ಎಷ್ಟು ಬುದ್ಧಿ ಇದೆ ಹೇಳೋದು, ಮುಟ್ಟು ಕೂಡ ಇದೆ, ಮುಟ್ಟಿ ನೋಡೋದಿಲ್ಲ, ಸ್ಮೋಕ್ ಅದನ್ನು ಮೂಸಿ ನೋಡೋದಿಲ್ಲ. ಅಂಥದ್ದನ್ನ ನಾವು ಅಡಿಕ್ಟ್ ಮಾಡ್ಕೊಂಡು ನಮ್ಮ ಆರೋಗ್ಯನ ಏನ್ ಮಾಡ್ಕೊಂತ ಇದೀವಿ? ಹಾಳು ಮಾಡ್ತೀವಿ. ಅದರಿಂದ ಈ ಒಂದು ಜೀವನ ಅಮೂಲ್ಯ ಜೀವನ, ಇದನ್ನ ವೃಥ ಹಾಳು ಮಾಡ್ಕೋಬೇಡಿ ದುಶ್ಚಟಗಳಿಂದ ಅಂತ ಹೇಳಿದ್ದಾರೆ ಹಿರಿಯರು. ಅಂದ್ರೆ ನಿಮ್ಮ ಜೀವನದಲ್ಲಿ ನೀವು ಮುಂದೆ ಇವಾಗ ಚಿಕ್ಕವರಿದ್ದೀರಾ, ಯಾವುದೇ ಬ್ಯಾಡ್ ಹ್ಯಾಬಿಟ್ಸ್ ಇಲ್ಲ. ಇದು ಯಾರ ಹತ್ರ ಯಾರ ಹತ್ರ ಇಲ್ಲ. ಸೊ ದೊಡ್ಡವರಾದ್ಮೇಲೆ ನೀವು ಬ್ಯಾಡ್ ಹ್ಯಾಬಿಟ್ಸ್ ನಿಂದ ದೂರ ಇರ್ತೀನಿ ಅಂತ ಏನ್ ಮಾಡ್ಬೇಕು?
Incoming voice call from +91 9380.